ನಮಸ್ಕಾರ ಸ್ನೇಹಿತರು, ಇವತ್ತಿನ ಬೆಂಗಳೂರು ಯಶವಂತಪುರ ಮಾರ್ಕೆಟ್ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ. ಇವತ್ತು ಬೆಳಗಿನ ಹರಾಜದಲ್ಲಿ ಎಷ್ಟೆಷ್ಟು ರೇಟ್ ಆಗ್ತಾ ಇದೆ ನೋಡೋಣ. ನೋಡಿ, ಹರಾಜದಲ್ಲಿ ಹೋಗ್ತಾ ಇದ್ದಾರೆ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಪ್ರತಿ ಕ್ವಿಂಟಲ್ಗೆ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋಣ. 520 ರೂಪಾಯಿಗೆ ಒಂದು ಕ್ವಿಂಟಲು, 700 ರೂಪಾಯಿ, 930, 1600 ರೂಪಾಯಿಗೆ ಒಂದು ಕ್ವಿಂಟಲು. ಪ್ರತಿ ಕ್ವಿಂಟಲ್ಗೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಆನಿಯನ್ 1500 ರೂಪಾಯಿಗೆ ಒಂದು ಕ್ವಿಂಟಲು, 1900 ರೂಪಾಯಿ, 2100 ರೂಪಾಯಿಗೆ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು. ರೈತ ಬಾಂಧವರು ಮತ್ತು ಮಾರ್ಕೆಟಲ್ಲಿ ತಗೊಂಡು ಮಾರಾಟ ಮಾಡುವವರು ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಎಷ್ಟೆಷ್ಟು ಅಂತ, ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ 460 ರೂಪಾಯಿಗೆ ಒಂದು ಕ್ವಿಂಟಲು, 760 ರೂಪಾಯಿಗೆ ಒಂದು ಕ್ವಿಂಟಲು, 1300, 1600 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ದಪ್ಪ ಮೀಡಿಯಮು ಕೆಂಪು ಇದ್ದಿದ್ದು 1600 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ನೋಡೋದಾದರೆ 1860 ರೂಪಾಯಿ, 2000 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಬಿಜಾಪುರ ಮಾರ್ಕೆಟ್ನಲ್ಲಿ ಈ ಉಳ್ಳಾಗಡ್ಡಿ ಬೆಲೆ ಇಷ್ಟಾಗಿದೆ. 2000 ರೂಪಾಯಿಗೆ ಟಾಪ್ ರೇಟ್. ನಿನ್ನೆ ಮೊನ್ನೆಕ್ಕಿಂತ ಇವತ್ತು ರೇಟ್ ಕಮ್ಮಿ ಆಗ್ಯದಂತ ಹೇಳ್ಬೋದು. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ದಾಸನಪುರ APMC market, ಬೆಂಗಳೂರಲ್ಲಿ ಹತ್ತಿರ ಇರುವಂಥ ದಾಸನಪುರ APMC market 600 ರೂಪಾಯಿಗೆ ಒಂದು ಕ್ವಿಂಟಲು, 1060, 1300, 1600, 1200 ಪ್ರತಿ ಕ್ವಿಂಟಲಿಗೆ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಅಪ್ಡೇಟ್ ಮಾಡಿದ್ದೀನಿ. ತಾವು ವಿಡಿಯೋ ಪೂರ್ತಿ ನೋಡಿ. 1900, 2100 ರೂಪಾಯಿ. ಅದು ದಪ್ಪ ಚೆನ್ನಾಗಿ ಡ್ರೈ ಇದ್ದರೆ ಕೆಂಪು, ಇಲ್ಲವಾದರೆ 2000 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡಿ, ಎಷ್ಟು ದಪ್ಪ ಚೆನ್ನಾಗೈತೆ. ಇನ್ನೊಂದು ಕಡೆ ನೋಡೋಣ ಬನ್ನಿ. ಮೈಸೂರು ಮಾರ್ಕೆಟಲ್ಲಿ ನೋಡೋದಾದರೆ 400 ರೂಪಾಯಿಗೆ ಒಂದು ಕ್ವಿಂಟಲು, 1000 ರೂಪಾಯಿಗೆ ಒಂದು ಕ್ವಿಂಟಲು, 1450, 760 ಪ್ರತಿ ಕ್ವಿಂಟಲ್ಗೆ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಇವತ್ತಿನ ಬೆಳಗಿನ ಹರಾಜದಲ್ಲಿ ಈ ರೇಟ್ ಆಗಿದೆ.
ಇನ್ನೊಂದು 1300 ರೂಪಾಯಿಗೆ ಒಂದು ಕ್ವಿಂಟಲು, 1800, 1900 ರೂಪಾಯಿಗೆ ಟಾಪ್ ರೇಟ್. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಟಾಪ್ ರೇಟ್ 1800, 1900, 2000, 2100. ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ಡಿಸ್ಟಿಕಲ್ಲಿ. ಬೆಳಗಾವಿ ಮಾರ್ಕೆಟ್ ನೋಡೋದಾದರೆ 360 ರೂಪಾಯಿ, 800 ರೂಪಾಯಿ, 700 ರೂಪಾಯಿ ಪ್ರತಿ ಕ್ವಿಂಟಲ್ಗೆ. ಇವತ್ತಿನ ಬೆಳಗಾವಿ ಮಾರ್ಕೆಟಲ್ಲಿ ಉಳ್ಳಾಗಡ್ಡಿ ಬೆಲೆ 1300 ರೂಪಾಯಿ ಒಂದು ಕ್ವಿಂಟಲು. ನೋಡಿ ಯಾವ ರೀತಿ ಇದೆ, ಕೆಂಪು ಚೆನ್ನಾಗಿ ದಪ್ಪ ಡ್ರೈ. 1670, 1800 ರೂಪಾಯಿಗೆ ಟಾಪ್ ರೇಟ್. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಬೆಳಗಾವಿಯಲ್ಲಿ ಪ್ರತಿ ಕ್ವಿಂಟಲ್ಗೆ 1800 ರೂಪಾಯಿಗೆ ಟಾಪ್ ರೇಟ್. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಇನ್ನೊಂದು ಕಡೆ ನೋಡೋದಾದರೆ ಕಲಬುರಗಿ ಸೂಪರ್ ಮಾರ್ಕೆಟ್ 650 ರೂಪಾಯಿಗೆ ಒಂದು ಕ್ವಿಂಟಲು, 1670 ರೂಪಾಯಿ, 800 ರೂಪಾಯಿ, 1900 ರೂಪಾಯಿಗೆ ಒಂದು ಕ್ವಿಂಟಲು.
400 ರೂಪಾಯಿ, 500 ರೂಪಾಯಿ, 600 ರೂಪಾಯಿ.
ನೋಡಿ, ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಇವತ್ತಿನ ಈ ರೇಟ್ ಆಗಿದೆ. ಅದರಲ್ಲಿ ಚಿಕ್ಕ ಸೈಜು, ದಪ್ಪ ಸೈಜು 1500, 1800, 1900 ರೂಪಾಯಿಗೆ ಟಾಪ್ ರೇಟ್. ಇವತ್ತಿನ ಕಲಬುರಗಿ ಸೂಪರ್ ಮಾರ್ಕೆಟಲ್ಲಿ 1900 ರೂಪಾಯಿಗೆ ಟಾಪ್ ರೇಟ್ ಆಗಿದೆ. Onion rate, कांदा का रेट आज 1900 ರೂಪಾಯಿ. ಬೀದರ್ದಲ್ಲಿ ನೋಡೋಣ ಬನ್ನಿ. 300 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರೋವಂಥ ಉಳ್ಳಾಗಡ್ಡಿ 700 ರೂಪಾಯಿಗೆ ಒಂದು ಕ್ವಿಂಟಲು, 860 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ಇದರಲ್ಲಿ ಕ್ವಾಲಿಟಿ ನೋಡಿ ನೋಡಿ, ಚಿಕ್ಕ ಸೈಜು, ದಪ್ಪ ಸೈಜು, ಸ್ವಲ್ಪ ವೈಟು. 1760 ರೂಪಾಯಿಗೆ ಒಂದು ಕ್ವಿಂಟಲು, 1900 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲಿ 1800 ಹಿಡ್ಕೊಂಡು 2000, 2200 ತನಕ ನಡೆದಿದೆ. ಮತ್ತು ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ನೋಡೋಣ. 800 ರೂಪಾಯಿಗೆ ಒಂದು ಕ್ವಿಂಟಲು, 1600, 1500, 1860, 2000, 2200 ರೂಪಾಯಿಗೆ ಇವತ್ತಿನ ಸಾಂಗ್ಲಿ ಮಾರ್ಕೆಟ್, ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿರುವಂಥ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. महाराष्ट्र सांगली में कांदा का रेट 2200 रुपये में एक क्विंटल टॉप रेट। आज का दिन का खुश खबर।
400 ರೂಪಾಯಿ, 500 ರೂಪಾಯಿ, 600 ರೂಪಾಯಿ.
ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ತಾವು ಯಾರ್ಯಾರು ಈ ವಿಡಿಯೋ ನೋಡೋದಕ್ಕೆ ಇಷ್ಟಪಡ್ತಾ ಇದ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಮಾಹಿತಿ ತಮ್ಮೆಲ್ಲರಿಗೂ ತಿಳಿಸಿದ್ದೀನಿ. Thank you.